ಈಗ ಎಲ್ಲಿ ನೋಡಿದ್ರೂ ಬರೀ AI ಮಾತು ಅಲ್ವಾ? ಇದೊಂದು ಹೊಸ ಕ್ರಾಂತಿಯ ಆರಂಭನಾ, ಅಥವಾ ಕೆಲವರು ಹೇಳ್ತಿರೋ ಹಾಗೆ ಸಿಡಿಯೋಕೆ ಕಾಯ್ತಿರೋ ಇನ್ನೊಂದು ಟೆಕ್ ಬಬಲ? ನೋಡಿ, ಇದೇ ಪ್ರಶ್ನೆ ಇವತ್ತು ನಮ್ಮ ಚರ್ಚೆಯ ಕೇಂದ್ರಬಿಂದು. ಈ ಹೈಪ್ನ ಹಿಂದೆ ನಿಜವಾಗ್ಲೂ ಸತ್ಯ ಇದೆಯಾ? ಬನ್ನಿ ನೋಡೋಣ.
ಈ ಪ್ರಶ್ನೆಗೆ ಉತ್ತರ ಹುಡುಕೋಕೆ ನಾವು ಸುಮ್ಮನೆ ಅಭಿಪ್ರಾಯಗಳ ಮೇಲೆ ಹೋಗೋದ್ ಬೇಡ. ಬದಲಾಗಿ ಡೇಟಾ ಮತ್ತು ಹಿಂದಿನ ಟೆಕ್ ಕ್ರಾಂತಿಗಳ ಇತಿಹಾಸ ಅದನ್ನೊಮ್ಮೆ ಕೆದಕಿ ನೋಡೋಣ. ಆಗ ನಮಗೊಂದು ಸ್ಪಷ್ಟ ಚಿತ್ರಣ ಸಿಗ್ಬೋದು ಅಲ್ವಾ?
ಸರಿ, ಹಾಗಿದ್ರೆ ಇದನ್ನ ಅರ್ಥ ಮಾಡ್ಕೊಳ್ಳಕ್ಕೆ ಮೊದಲು ನಾವು ಟೆಕ್ ಕ್ರಾಂತಿಗಳು ಹೇಗೆ ಕೆಲಸ ಮಾಡ್ತವೆ ಅನ್ನೋ ಒಂದು ಬ್ಲೂ ಪ್ರಿಂಟ್ ಅನ್ನು ನೋಡೋಣ. ಟೆಕ್ ಜಗತ್ತಿನಲ್ಲಿ ಪ್ಲಾಟ್ಫಾರ್ಮ್ ಶಿಫ್ಟ್ ಅಂತ ಒಂದು ಮಾತಿದೆ. ಅಂದ್ರೆ ಏನ್ ಗೊತ್ತಾ? ಪ್ರತಿ 10-15 ವರ್ಷಕ್ಕೊಮ್ಮೆ ಒಂದು ದೊಡ್ಡ ತಾಂತ್ರಿಕ ಅಲೆ ಬರುತ್ತೆ. ಅದು ಇಡೀ ಇಂಡಸ್ಟ್ರಿಯ ಚಿತ್ರಣವನ್ನೇ ಬದಲಾಯಿಸ್ಬಿಡುತ್ತೆ. ಹಳೆಯ ರಾಜರು ಪತನಗೊಂಡು ಹೊಸ ಸಾಮ್ರಾಜ್ಯಗಳು ಹುಟ್ಕೊಳ್ತವೆ.
ನಾವು ಇತಿಹಾಸವನ್ನೊಮ್ಮೆ ನೋಡಿದ್ರೆ ಈ ಸೈಕಲ್ ತುಂಬಾನೇ ಕ್ಲಿಯರ್ ಆಗಿ ಕಾಣಿಸುತ್ತೆ. 80ರ ದಶಕದಲ್ಲಿ ಪಿಸಿಗಳು ಬಂತು, ಆಮೇಲೆ ವೆಬ್, 2010ರಲ್ಲಿ ಸ್ಮಾರ್ಟ್ಫೋನ್ಗಳು ಮತ್ತು ಈಗ ನಾವು ಜನರೇಟಿವ್ AI ಯುಗದಲ್ಲಿದ್ದೇವೆ. ಅಂದ್ರೆ ಇವತ್ತಿನ ಈ AI hype ಏನು ಆಕಾಶದಿಂದ ಉದುರಿದ್ದಲ್ಲ, ಇದು ಒಂದು ಪುನರಾವರ್ತಿತ ಐತಿಹಾಸಿಕ ಪ್ಯಾಟರ್ನ್ನ ಮುಂದಿನ ಭಾಗ ಅಷ್ಟೇ. ಪ್ರತಿ ಪ್ಲಾಟ್ಫಾರ್ಮ್ ಶಿಫ್ಟ್ ನಮಗೆ ಒಂದೇ ಪಾಠವನ್ನ ಕಲಿಸುತ್ತೆ: ಟೆಕ್ ಜಗತ್ತಿನಲ್ಲಿ ಯಾರ ಸಿಂಹಾಸನವೂ ಶಾಶ್ವತ ಅಲ್ಲ. ನಿನ್ನೆ ಚಾಂಪಿಯನ್ ನಾಳೆ ಇತಿಹಾಸ ಸೇರಿ ಹೋಗಬಹುದು. ಇದೇ ನೋಡಿ ಈ ಆಟದ ನಿಜವಾದ ರೋಚಕತೆ.
ಇದಕ್ಕೆ ಬೆಸ್ಟ್ ಉದಾಹರಣೆ ಅಂದ್ರೆ ಮೈಕ್ರೋಸಾಫ್ಟ್. ಪಿಸಿ ಯುಗದಲ್ಲಿ ವಿಂಡೋಸ್ ಒಂದು ಚಕ್ರಾಧಿಪತ್ಯವನ್ನೇ ಕಟ್ಟಿತ್ತು. ಸುಮಾರು 100% ಮಾರುಕಟ್ಟೆ ಅವರ ಕೈಯಲ್ಲಿತ್ತು. ಆದರೆ ಸ್ಮಾರ್ಟ್ಫೋನ್ ಅಲೆ ಬಂದಾಗ ಏನಾಯ್ತು? ಆ ಪ್ರಾಬಲ್ಯ ಉಳಿಲಿಲ್ಲ. ಇದು ಒಂದು ಕಟು ಸತ್ಯ. ಟೆಕ್ನಾಲಜಿಯಲ್ಲಿ ನಿನ್ನೆಯ ಯಶಸ್ಸು ನಾಳೆನ ಗ್ಯಾರಂಟಿ ಕೊಡೋದಿಲ್ಲ.
ಸರಿ, AI ಕೂಡ ಒಂದು ಪ್ಲಾಟ್ಫಾರ್ಮ್ ಶಿಫ್ಟ್ ಅನ್ನೋದು ನಿಜ. ಆದರೆ ಈ ಬಾರಿ ರೂಲ್ಸ್ ಸ್ವಲ್ಪ ಬೇರೆನೇ ಇವೆ. ಇದು ಹಿಂದಿನ ಬ್ಲೂ ಪ್ರಿಂಟನ್ನ ಫಾಲೋ ಮಾಡ್ತಿಲ್ಲ. ಯಾಕೆ ಅಂತ ನೋಡೋಣ ಬನ್ನಿ.
ಗೂಗಲ್ CEO Sundar Pichai ಅವರೇ ಹೇಳೋ ಹಾಗೆ, ಹೆಚ್ಚು ಇನ್ವೆಸ್ಟ್ ಮಾಡೋದ್ರಿಂದ ಆಗೋ ರಿಸ್ಕಿಗಿಂತ ಕಡಿಮೆ ಇನ್ವೆಸ್ಟ್ ಮಾಡೋದ್ರಿಂದ ಆಗೋ ರಿಸ್ಕೇ ಜಾಸ್ತಿ. ಇದರ ಅರ್ಥ ತುಂಬಾ ಸ್ಪಷ್ಟ. ಈ AI ರೇಸ್ನಲ್ಲಿ ಸ್ವಲ್ಪ ಹಿಂದೆ ಬಿದ್ರೂ ಸಾಕು, ಸರ್ವನಾಶ ಆಗ್ತೀವಿ ಅನ್ನೋ ಭಯ ದೊಡ್ಡ ದೊಡ್ಡ ಕಂಪನಿಗಳನ್ನ ಕಾಡ್ತಿದೆ. ಇದನ್ನೇ ನಾವು ಫೋಮೋ ಅಥವಾ ಫಿಯರ್ ಆಫ್ ಮಿಸ್ಸಿಂಗ್ ಔಟ್ ಅಂತ ಕರೆಯೋದು. ಆ ಭಯದ ಪರಿಣಾಮ ಏನ್ ಗೊತ್ತಾ? ಇಲ್ಲಿದೆ ನೋಡಿ, $400 ಬಿಲಿಯನ್. ಅಬ್ಬಬ್ಬಾ! ಇದು ಕೇವಲ ನಾಲ್ಕೇ ನಾಲ್ಕು ಕಂಪನಿಗಳು, ಮೈಕ್ರೋಸಾಫ್ಟ್, AWS, Google ಮತ್ತು ಮೆಟಾ, ಒಂದೇ ವರ್ಷದಲ್ಲಿ AI infrastructure ಮೇಲೆ ಸುರೀತಿರೋ ಹಣ. ಇದು ನಿಜವಾಗ್ಲೂ ಊಹೆಗೂ ನಿಲ್ಕದ ಮೊತ್ತ.
ಹಿಂದಿನ ಟೆಕ್ ಕ್ರಾಂತಿಗಳಲ್ಲಿ ಒಂದು ಕ್ರಮ ಇತ್ತು. ಮುಂದಿನ ವರ್ಷ ಇಂಪ್ರೂವ್ಮೆಂಟ್ ಎಷ್ಟಾಗ್ಬೋದು ಅಂತ ಊಹಿಸ್ಬೋದಿತ್ತು. ಆದರೆ ಎಐ ಹಾಗಲ್ಲ. ಇದರ ವೇಗವೇ ಅನಿರೀಕ್ಷಿತ. ಇದರ ಲಿಮಿಟ್ಸ್ ಏನು ಅಂತ ಯಾರಿಗೂ ಗೊತ್ತಿಲ್ಲ. ಸ್ಕೇಲಿಂಗ್ ಲಾಸ್ ಅಂತ ಒಂದು ಸಿದ್ಧಾಂತ ಇದೆ. ಅದರ ಸರಳ ಅರ್ಥ, ಹೆಚ್ಚು ಹಣ, ಹೆಚ್ಚು ಡೇಟಾ, ಹೆಚ್ಚು ಕಂಪ್ಯೂಟಿಂಗ್ ಪವರ್ ಕೊಟ್ಟಷ್ಟು ಎಐ ಮಾಡೆಲ್ಗಳು ಇನ್ನಷ್ಟು ಇನ್ನಷ್ಟು ಶಕ್ತಿಶಾಲಿಯಾಗ್ತಲೇ ಹೋಗ್ತವೆ.
ಈ ಅಭೂತಪೂರ್ವ ಖರ್ಚು ಇದೊಂದು ವಿಚಿತ್ರವಾದ ಎಕನಾಮಿಕ್ ಲೂಪ್ ಅನ್ನ ಸೃಷ್ಟಿ ಮಾಡಿದೆ. ಇದನ್ನ ವೃತ್ತಾಕಾರದ ಆದಾಯ ಅಥವಾ ಸರ್ಕ್ಯುಲರ್ ರೆವೆನ್ಯೂ ಅಂತ ಕರೀತಾರೆ.
ಇದು ಹೇಗೆ ಕೆಲಸ ಮಾಡುತ್ತೆ ಗೊತ್ತಾ? ಸ್ಟೆಪ್ 1, ಗೂಗಲ್, ಮೆಟಾದಂತಹ ದೈತ್ಯ ಕಂಪನಿಗಳು ಎನ್ವಿಡಿಯಾದಿಂದ ಸಾವಿರಾರು ಕೋಟಿ ಕೊಟ್ಟು ಚಿಪ್ಸ್ ತಗೋತಾವೆ. ಸ್ಟೆಪ್ 2, ಎನ್ವಿಡಿಯಾ ಆ ದುಡ್ಡನ್ನು ತಗೊಂಡು ಓಪನ್ ಎಐ ತರಹದ ಎಐ ಸ್ಟಾರ್ಟಪ್ಗಳಲ್ಲಿ ಇನ್ವೆಸ್ಟ್ ಮಾಡುತ್ತೆ. ಸ್ಟೆಪ್ 3, ಓಪನ್ ಎಐ ಆ ದುಡ್ಡನ್ನ ಬಳಸ್ಕೊಂಡು ಮತ್ತೆ ಎನ್ವಿಡಿಯಾ ಹತ್ರನೇ ಚಿಪ್ಸ್ ಖರೀದಿಸುತ್ತೆ. ಅಂದ್ರೆ ಹಣ ಟೆಕ್ ಜಗತ್ತಿನಲ್ಲೇ ಹೀಗೆ ಸುತ್ತುತ್ತಾ ಇದೆ. ಹಾಗಿದ್ರೆ ಟೆಕ್ನಾಲಜಿ ಎಲ್ಲೆಡೆ ಹೀಗೆ ಹರಡುತ್ತಿದ್ರೆ ನಿಜವಾದ ಮೌಲ್ಯ ಎಲ್ಲಿ ಸೃಷ್ಟಿಯಾಗ್ತಿದೆ? ಯಾರು ನಿಜವಾದ ಕಿಂಗ್ ಮೇಕರ್ಗಳು?
ಇದನ್ನ ಅರ್ಥ ಮಾಡ್ಕೊಳ್ಳೋಕೆ ಮೊದಲು ಕಮಾಡಿಟಿ ಅಂದ್ರೆ ಏನು ಅಂತ ತಿಳ್ಕೋಬೇಕು. ಕಮಾಡಿಟಿ ಅಂದ್ರೆ ಈಗ ಆಲೂಗಡ್ಡೆ ಥರ. ಬೇರೆ ಬೇರೆ ಅಂಗಡಿಯವರು ಮಾರಿದ್ರೂ ಅದರಲ್ಲಿ ಹೆಚ್ಚು ವ್ಯತ್ಯಾಸ ಇರೋದಿಲ್ಲ. ಸ್ಪರ್ಧೆ ಅನ್ನೋದು ಮುಖ್ಯವಾಗಿ ಬೆಲೆ, ನಂಬಿಕೆ ಮತ್ತು ಬ್ರ್ಯಾಂಡ್ ಮೇಲೆ ನಿಂತಿರುತ್ತೆ. ನಂಬೋಕೆ ಕಷ್ಟ ಆಗ್ಬೋದು, ಆದರೆ ಇವತ್ತು ಅತ್ಯಾಧುನಿಕ ಎಐ ಮಾಡೆಲ್ಗಳು ಕೂಡ ಒಂದು ರೀತಿ ಕಮಾಡಿಟಿ ಆಗ್ತಿವೆ. ಓಪನ್ ಎಐ, ಗೂಗಲ್, ಆಂಥ್ರೋಪಿಕ್ ಇವುಗಳ ಟಾಪ್ ಮಾಡೆಲ್ಗಳ ನಡುವಿನ ಅಂತರ ದಿನದಿಂದ ದಿನಕ್ಕೆ ಕಡಿಮೆ ಆಗ್ತಿದೆ. ಈ ವಾರ ಒಬ್ಬರು ಮುಂದೆ ಇದ್ರೆ ಮುಂದಿನ ವಾರ ಮತ್ತೊಬ್ಬರು. ಈ ರೇಸ್ ಅಷ್ಟು ಫಾಸ್ಟ್ ಆಗಿದೆ.
ಹಾಗಾದ್ರೆ ಮಾಡೆಲ್ಗಳೇ ಲಾಂಗ್ ಟರ್ಮ್ ಅಡ್ವಾಂಟೇಜ್ ಅಲ್ಲ ಅಂದ್ರೆ ಆ ನಿಜವಾದ ಅಡ್ವಾಂಟೇಜ್ ಯಾವುದು?
ಉತ್ತರ ಒಂದೇ ಪದದಲ್ಲಿದೆ, ಡಿಸ್ಟ್ರಿಬ್ಯೂಷನ್. ಅಂದ್ರೆ ಬಳಕೆದಾರರನ್ನ ಯಾರು ತಲುಪ್ತಾರೆ ಅನ್ನೋದು. ಈ ನಂಬರ್ಗಳೇ ಎಲ್ಲವನ್ನೂ ಹೇಳ್ತವೆ. ಅಮೆರಿಕಾದಲ್ಲಿ 20%ಕ್ಕೂ ಹೆಚ್ಚು ಜನ ಪ್ರತಿ ವಾರ ಚಾಟ್ ಜಿಪಿಟಿ ಬಳಸಿದ್ರೆ, ಅದರ ಪ್ರತಿಸ್ಪರ್ಧಿ ಕ್ಲಾಡ್ ಅನ್ನ 4%ಗಿಂತ ಕಡಿಮೆ ಜನ ಬಳಸ್ತಾರೆ. ಕೊನೆಗೆ ಟೆಕ್ನಾಲಜಿಗಿಂತ ಹೆಚ್ಚಾಗಿ ಬಳಕೆದಾರರೇ ರಾಜ.
ಆದರೆ ಇಲ್ಲೊಂದು ದೊಡ್ಡ ಚಾಲೆಂಜ್ ಇದೆ. ಚಾಟ್ ಜಿಪಿಟಿಗೆ ವಾರಕ್ಕೆ 800 ಮಿಲಿಯನ್ ಬಳಕೆದಾರರಿದ್ದಾರೆ, ಸರಿ. ಆದರೆ ಅವರಲ್ಲಿ ದುಡ್ಡು ಕೊಟ್ಟು ಬಳಸೋರು ಬರೀ 5% ಅಷ್ಟೇ. ವಾರಕ್ಕೊಮ್ಮೆ ಬಳಸೋರಿಗಿಂತ ಪ್ರತಿದಿನ ಬಳಸೋರ ಸಂಖ್ಯೆ ಇನ್ನೂ ಕಡಿಮೆ. ಇದರ ಅರ್ಥ ಸದ್ಯಕ್ಕೆ ಎಐ ಜನರ ಕುತೂಹಲವನ್ನ ಕೆರಳಿಸಿದೆ ನಿಜ, ಆದರೆ ಇನ್ನೂ ಅವರ ದೈನಂದಿನ ಜೀವನದ ಒಂದು ಅನಿವಾರ್ಯ ಭಾಗವಾಗಿಲ್ಲ.
ಇಷ್ಟೊತ್ತು ನಾವು ಟೆಕ್ ಪ್ರಪಂಚದ ಒಳಗಿನ ಕಥೆಯನ್ನ ನೋಡಿದ್ವಿ. ಈಗ ಸಿಲಿಕಾನ್ ವ್ಯಾಲಿಯಿಂದ ಹೊರಗೆ ಬಂದು ರಿಯಲ್ ವರ್ಲ್ಡ್ನಲ್ಲಿ, ಅಂದ್ರೆ ಸಾಮಾನ್ಯ ವ್ಯಾಪಾರಗಳು ಮತ್ತು ನಮ್ಮ ನಿಮ್ಮಂಥವರ ಮೇಲೆ ಎಐ ಹೇಗೆ ಪರಿಣಾಮ ಬೀರುತ್ತಿದೆ ಅಂತ ನೋಡೋಣ.
ಎಐನ ವ್ಯಾಲ್ಯೂನ ಅರ್ಥ ಮಾಡ್ಕೊಳ್ಳಕ್ಕೆ ಒಂದು ಸೂಪರಾದ ರೂಪಕ ಇದೆ. ಅದೇನಂದ್ರೆ, ಎಐ ನಿಮ್ಗೆ ಅನಂತ ಇಂಟರ್ನ್ಗಳನ್ನ ಕೊಡುತ್ತೆ. ಅಂದ್ರೆ ತುಂಬಾನೇ ಸ್ಮಾರ್ಟ್, ಕಲಿಯೋಕೆ ರೆಡಿ ಇರೋ, ಆದರೆ ಕೆಲವೊಮ್ಮೆ ತಪ್ಪು ಮಾಡೋ ಸಹಾಯಕರು ನಿಮ್ಮ ಕೈಗೆ ಸಿಕ್ಕಾಗೆ.
ಈ ಅನಂತ ಇಂಟರ್ನ್ಗಳನ್ನ ಇವತ್ತು ಎಲ್ಲಿ ಯಶಸ್ವಿಯಾಗಿ ಬಳಸ್ತಿದ್ದಾರೆ? ಕೋಡಿಂಗ್ ಮತ್ತು ಡೆವಲಪ್ಮೆಂಟ್, ಮಾರ್ಕೆಟಿಂಗ್, ಕಂಟೆಂಟ್ ಕ್ರಿಯೇಟ್ ಮಾಡೋಕೆ, ಕಸ್ಟಮರ್ ಸಪೋರ್ಟ್ ಮತ್ತೆ ಸಾಮಾನ್ಯ ಬಿಸ್ನೆಸ್ ಆಟೋಮೇಷನ್ಗಳಲ್ಲಿ ಕಂಪನಿಗಳು ಈಗಾಗಲೇ ಇದರ ಲಾಭವನ್ನ ಪಡೀತಿವೆ.
ಇದು ಬರೀ ಮಾತಲ್ಲ, ಇಲ್ಲಿದೆ ನೋಡಿ ನಕ್ಕರವಾದ ಡೇಟಾ. ಜಗತ್ತಿನ ಅತಿ ದೊಡ್ಡ ಉದ್ಯಮ ಅಡ್ವರ್ಟೈಸಿಂಗ್ ಅಲ್ಲಿ ಎಐ ಈಗಾಗಲೇ ತನ್ನ ಪ್ರಭಾವ ಬೀರಿದೆ. ಮೆಟಾ ಮತ್ತು ಗೂಗಲ್ ಎರಡೂ ತಮ್ಮ ಜಾಹೀರಾತು ಪರಿವರ್ತನೆಗಳಲ್ಲಿ ಗಮನಾರ್ಹ ಹೆಚ್ಚಳ ಕಂಡಿದೆ. ಇದು ಕೇವಲ ಆರಂಭ ಅಷ್ಟೇ. ಇದರ ಅರ್ಥ ಏನು ಅಂದರೆ, ಎಐ ಬರೀ ಹೈಪ್ ಅಲ್ಲ, ಅದು ನಿಜವಾದ ಆರ್ಥಿಕ ಮೌಲ್ಯವನ್ನ ಸೃಷ್ಟಿ ಮಾಡ್ತಿದೆ.
ಆಟೋಮೇಷನ್ನ ನಿಜವಾದ ಪವರ್ ಏನು ಅಂತ ಅರ್ಥ ಮಾಡ್ಕೋಬೇಕಾ? ಬನ್ನಿ, ಒಂದು ಐತಿಹಾಸಿಕ ಕಥೆ ನೋಡೋಣ. 1950ರಲ್ಲಿ ಅಮೆರಿಕದಲ್ಲಿ ಸುಮಾರು 1 ಲಕ್ಷ ಎಲಿವೇಟರ್ ಅಟೆಂಡೆಂಟ್ಗಳಿದ್ರು. ಅವರ ಕೆಲಸ ಲಿಫ್ಟ್ ಬಾಗಿಲು ತೆರೆಯೋದು, ಮುಚ್ಚೋದು. ಆದರೆ ಇವತ್ತು ಆ ಕೆಲಸ ಎಲ್ಲಿದೆ? Almost zero. Technology ಒಂದು ಇಡೀ ಉದ್ಯೋಗವನ್ನೇ ಇಲ್ಲವಾಗಿಸ್ಬಿಡ್ತು.
ನೋಡಿ, ಆಟೋಮೇಷನ್ನ ಶಕ್ತಿಯೇ ಇದೆ. ಅದು ಸರಿಯಾಗಿ ಕೆಲಸ ಮಾಡಿದ್ರೆ ಇಡೀ ಉದ್ಯೋಗದ ಕ್ಯಾಟಗರಿಗಳೇ ಮಾಯವಾಗ್ಬಿಡ್ಬೋದು. ಹಾಗಾದ್ರೆ ನಮ್ಮ ಇವತ್ತಿನ ಜಗತ್ತಿನಲ್ಲಿ ಮುಂದಿನ ಎಲಿವೇಟರ್ ಅಟೆಂಡೆಂಟ್ ಉದ್ಯೋಗಗಳು ಯಾವುವು? ಇದು ನಿಜವಾಗ್ಲೂ ನಮ್ಮೆಲ್ಲರನ್ನೂ ಕಾಡಬೇಕಾದ ಪ್ರಶ್ನೆ.